ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸಿದ್ದಾರೂಢ ಸಭಾಭವನದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಅಂಗಸಂಸ್ಥೆಯಾದ ಸಿರಿ ಉತ್ಪನ್ನಗಳ ಸಂಸ್ಥೆಯಿಂದ ಮನರಂಜನೆ ಕಾರ್ಯಕ್ರಮವನ್ನು ನಡೆಸಲಾಯಿತು.
ನಾಲ್ಕು ಜನನ ಖುಷಿಯಾಗಿ ಮನೆಗೆ ಕಳಿಸೋದು ಅಷ್ಟೇ ಮುಖ್ಯ ಉದ್ದೇಶ. ಬಹುಮಾನ ಇವತ್ತು ನಿಮ್ಮ ಕೈ ತುಂಬ ಮನೆಗೆ ತಗೊಂಡು ಹೋಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ಇವಾಗ ನಾನು ಕೇಳ್ತಾ ಇರುವಂತಹ ಪ್ರಶ್ನೆಗಳೆಲ್ಲ ತುಂಬ ಸಿಂಪಲ್ ಆಗಿರುತ್ತೆ. ವೇದಿಕೆಯ ಹತ್ರ ಜನ ಬರ್ತಾರೆ ಸರ್, ಹಿಂದೆ ಹೋಗಿ ಕೂತ್ಕೊಳ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ಫಿಲಮಲ್ಲಿ ಮಾತ್ರ ಅದು ಬಾಲ್ಕನಿ, ಹೌದಲ್ವಾ? ಆ್ಯಕ್ಚುಲಿ ಈ ಥರ ಲೈವ್ ಎಂಟರ್ಟೈನ್ಮೆಂಟಲ್ಲಿ ಮುಂದೆ ಬಂದು ಕೂತಷ್ಟು ಕಾರ್ಯಕ್ರಮ ತುಂಬ ಖುಷಿಯಾಗಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಆದರೆ ಹಿಂದೆ ಹೋಗಿ ಕೂತ್ಕೊಂಡಿರ್ತಾರೆ. ನೀವು ಮುಂದೆ ಬಂದು ಕೂತಿದ್ರಿ, ಮತ್ತೆ ಒಳ್ಳೆ ಸ್ಮೈಲ್ ಇಟ್ಕೊಂಡು ಕೂತಿದ್ದೀರಾ. ಅದಕ್ಕೆ ನನಗೆ ತುಂಬ ಖುಷಿಯಾಗಿ ನಾನು ನಿಮ್ಮ ಹತ್ರ ಬಂದೆ. ಯಾವ ಮನುಷ್ಯ ಸೀರಿಯಸ್ ಆಗಿರ್ತಾನೆ ಅವನ ಹತ್ರ ಹೋಗೋಕ್ಕೆ ಹೆದರಿಕೆ ಆಗುತ್ತೆ. ಪಕ್ಕದಲ್ಲಿರೋರು, ಆ ಕಡೆ ಇರೋರು, ಹಿಂದೆ ಇರೋರು, ಮುಂದೆ ಇರೋರು ಹಾಗೆ ಇರ್ತಾರೆ. ಅವ್ರು ನಗಾಡಕ್ಕೂ ಯೋಚನೆ ಮಾಡ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ, ಅವ್ರು ಎದುರುಗಡೆ ಇರೋರು ನೋಡು ಹೆಂಗಿದ್ದಾರೆ, ನಾವು ನಗಾಡ್ಬಿಟ್ರೆ ಏನು ಅನ್ಕೋತಾರೋ ಏನೋ ಅಂದ್ಬಿಟ್ಟು ಅವರು ಹಿಂಗೆ ಕೂತಿರ್ತಾರೆ, ಹೌದಲ್ವಾ? ಹಾಗೆ ಖುಷಿಯಾಗಿದ್ದವ್ರ ಹತ್ರ 10 ಕಿಲೋಮೀಟರ್ ಸರೌಂಡಿಂಗು ಸರ್, ಯಾವ ವ್ಯಕ್ತಿ ಖುಷಿಯಾಗಿ ನಗಾಡ್ತಾ ಇರ್ತಾರೋ ಅವ್ರ ಮನೆ ಅಕ್ಕಪಕ್ಕದಲ್ಲಿ 10 ಕಿಲೋಮೀಟರು ಯಾವುದೇ ಹೆಲ್ತ್ ಇಶ್ಯೂಸೇ ಇರಲ್ವಂತೆ. ಕರೋನಾ ಆಗಲಿ ಯಾವ ರೋನಾನೂ ಇರಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ, ರೋಗ ಬರೋದು ಯಾವಾಗ ಅಂತ ಹೇಳಿದ್ರೆ ಮುಖದಲ್ಲಿ ನಗು ಇಲ್ಲದೆ ಇದ್ದಾಗ. ನಗ್ನಗ್ತಾ ಇರೋ ಮನುಷ್ಯನ ಹತ್ರ ಇರೋವರೆಗೇನೆ ಆರೋಗ್ಯವಾಗಿರ್ತಾರೆ ಅಂದಮೇಲೆ ನಗಗ್ತಾ ಇರೋರಿಗೆ ಇನ್ನೆಷ್ಟು ಆರೋಗ್ಯ ಇರ್ಬೋದು, ಹೌದಲ್ವಾ? ಹಾಗಾಗಿ ನಿಮ್ಮ ನಗು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೊಡುವಂತಹ ಕೊಡುಗೆ. ಹಾಗೆ ನಾನು ನಿಮ್ಮೊಟ್ಟಿಗೆ ಇವಾಗ ಪ್ರಶ್ನೆ ಕೇಳ್ತಾ ಇರೋದೆಲ್ಲ ನಿಮ್ಗೆಲ್ರಿಗೂ ಒಂದು ಕ್ಲೂ ಸಿಗುತ್ತೆ, ಓ ಈ ಥರ ಪ್ರಶ್ನೆ ನಾನು ಕೇಳೋದು ಅಂತ ನಿಮಗೊಂದು ಧೈರ್ಯ ಬರುತ್ತೆ. ಅದಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್. ನನ್ನ ಪ್ರಶ್ನೆ ಇಷ್ಟೇ, ಸರಿಯಾದ ಉತ್ತರ ಬಂದರೆ ಬಹುಮಾನ ನಿಮ್ದಾಗತ್ತೆ. ಪ್ರಶ್ನೆ ಯಾವ ದೊಡ್ಡ ಜನರಲ್ ನಾಲೆಡ್ಜು ಅಲ್ಲ, ಯಾವ ಬುಕ್ಕಲ್ಲೂ ಇಲ್ಲ, ಯಾವ ದೊಡ್ಡ ವಿಷಯನೂ ಅಲ್ಲ. ನೀವು ಹಾಕೊಂಡಿರೋ ಶರ್ಟಲ್ಲಿ ಎಷ್ಟು ಬಟನ್ ಇದೆ ಅಂತ ಸರಿಯಾದ ಉತ್ತರ ಕೊಟ್ಟರೆ ಬಹುಮಾನ ಇದೆ ಸರ್.
6 ಇದೆ.
ಇಲ್ಲ ಸರ್, ಜಾಸ್ತಿ ಇದೆ. ಅದಕ್ಕೆ ಹೇಳಿದ್ ಸರ್, ಈ ಥರನೇ ಬರೋದು ನನ್ನ ಪ್ರಶ್ನೆಗಳೆಲ್ಲ. ಹುಡುಗಿದು ಆಗಿರುತ್ತೆ, ಹುಡುಗಂದು ಆಗಿರುತ್ತೆ. ಮದುವೆ ಆದ್ಮೇಲೆ ಬರೀ ಹುಡುಗಂದು ಮಾತ್ರ ಆಗಿರುತ್ತೆ. ಊರು ಇಲ್ಲ,
ಲೈಫ್.
ಲೈಫು ಆಗಲ್ಲ, ಮನಸ್ಸು ಬರೀ ಹುಡುಗಂದು ಮಾತ್ರ ಇಲ್ಲ ಮ್ಯಾಮ್. ಏನಿರ್ಬೋದು?
ಮನೆ ಜವಾಬ್ದಾರಿ.
ಮನೆ ಜವಾಬ್ದಾರಿ. ನೋಡಿ, ಅದ್ಭುತವಾದ ಪ್ರಯತ್ನ ಮಾಡಿದ್ರಿ, ಖುಷಿ ಆಯ್ತು ನನಗೆ. ಈಗ ನಾನು ಆಗ್ಲೇ ಹೇಳಿದೆ, ನೀವೆಲ್ಲರೂ ಸೀರಿಯಸ್ ಆಗಿ ಕೂತ್ಕೊಂಡು ಎಕ್ಸಾಮ್ಗೆಲ್ಲ ಪ್ರಿಪೇರ್ ಆಗ್ತಾ ಇದ್ರಿ ಚಿಕ್ಕ ಮಕ್ಕಳಿದ್ದಾಗ, ಹೌದಲ್ವಾ? ಅಪ್ಪ ಅಮ್ಮನೂ ಅದನ್ನೇ ಹೇಳೋರು, ಎಕ್ಸಾಮ್ ಬಂತು ಸೀರಿಯಸ್ ಆಗಿರು, ಎಕ್ಸಾಮ್ ಬಂತು ಸೀರಿಯಸ್ ಆಗಿರು. ಜೀವನದಲ್ಲಿ ನಗಾಡ್ಲೇ ಇಲ್ಲ. ಬಂದಿದ್ದೆಲ್ಲ ಮನೆ ಮುಂದೆ ಬರೀ ಆಂಬ್ಯುಲೆನ್ಸ್ ಮಾತ್ರ, ಲಕ್ಷ್ಮಿ ಬರಲೇ ಇಲ್ಲ. ಯಾಕೆಂದ್ರೆ ಯಾವಾಗ ನೋಡಿದ್ರು ಬಿಸ್ನೆಸ್ ಸೀರಿಯಸ್ನೆಸ್ಸು, ಎಕ್ಸಾಮ್ ಸೀರಿಯಸ್ನೆಸ್ಸು, ಹೌದಲ್ವಾ? ಯಾವಾಗ ನೋಡಿದ್ರು ಸೀರಿಯಸ್ಸು. ಸೀರಿಯಸ್ ಬೇಡ, ಖುಷಿಯಾಗಿರಿ, ನಗಾಡ್ತಾ ಉತ್ತರ ಕೊಡ್ತಾ ಇರಿ, ಬಿಂದಾಸಾಗಿ ಬಹುಮಾನ ಕೊಡೋಕ್ಕೆ ಸಿರಿ ಸಂಸ್ಥೆ ರೆಡಿಯಾಗಿದೆ. ಅರ್ಥ ಆಯ್ತಾ? ಸೊ ಏನಿರ್ಬೋದು, ಮದುವೆ ಆದ್ಮೇಲೆ ಬರೀ ಅದು ಗಂಡಂದು ಮಾತ್ರ ಆ ವಿಷಯ. ಓಕೆ, ಇದು ವಸ್ತು ಅಲ್ಲ,
ಜವಾಬ್ದಾರಿ. ಜವಾಬ್ದಾರಿ ಸರ್.
ಜವಾಬ್ದಾರಿ ಅಲ್ಲ.
ಹೆಂಡತಿಯ ಸಂಪೂರ್ಣ ಜವಾಬ್ದಾರಿ ಸರ್. ಮತ್ತೆ ಅವ್ರ ತಂದೆ ತಾಯಿನೂ ಕೂಡ ಇವರು ಅವಳು ನನ್ನಲ್ಲೊಬ್ಳು ಅನ್ನೋದೊಂದಾಗಿರುತ್ತೆ ಸರ್.
ಮೇಡಮ್ ಒಂದ್ಸಲಿ ಎದ್ದು ನಿಂತ್ಕೊಳ್ಳಿ. ನಿಮ್ಮ ಹೆಸರೇನು ಮೇಡಮ್?
ಮಂಜುಳಾ ಸರ್.
ಮಂಜುಳಾ ಮೇಡಮ್, ನೀವು ಸ್ಕೂಲ್ ಟೀಚರ ಮೇಡಮ್?
ಇಲ್ಲ ಸರ್.
ಸಖತ್ತಾಗಿ ಹೇಳಿದ್ರಿ ಮೇಡಮ್, ತುಂಬ ಚೆನ್ನಾಗಿ ಹೇಳಿದ್ರಿ, ವಿವರಿಸಿ. ಒಂದು ಜೋರಾದ ಚಪ್ಪಾಳೆ ಬರಲಿ. ಈ ಥರ ವಿವರಣೆ ಕೊಟ್ಟು ಆನ್ಸರ್ ಹೇಳಿದವರು ತುಂಬ ಕಡಿಮೆ. ಚೆನ್ನಾಗಿ ಹೇಳಿದ್ರಿ ಅಂತ ಚಪ್ಪಾಳೆ ಹೊಡಿಸಿದೆ, ಉತ್ತರ ಸರಿ ಇಲ್ಲ madam.
Okay sir, thank you.
Thank you very much madam.
Okay.
Thank you, thank you very much madam.
ಈಗ ಸರ್ ಹೇಳ್ದಂಗೆ ಅವ್ರ ಹೆಸರು ಗೊತ್ತಿಲ್ಲ, ಮಿಸ್ಟರ್ ಮ್ಯಾಜಿಕ್ ಅಂತ. ಸೊ ಸರ್ ಚೆನ್ನಾಗಿ ಎಲ್ಲರನ್ನೂ ಎಂಟರ್ಟೈನ್ ಮಾಡಿದ್ರು. ತುಂಬ ಖುಷಿ ಖುಷಿಯಾಗಿ ಎಲ್ಲರೂ ಒಂಥರ ದುಃಖದ ದೋಣಿಲಿ ಹೋಗ್ತಿದ್ದವ್ರನ್ನ ಒಂಥರ ಸುಖದ ಅಲೆಯಲ್ಲಿ ತೇಲಾಡಬೇಕು ಆ ರೀತಿ ಕರ್ಕೊಂಬಂದ್ಬಿಟ್ರು. ಒಂದೇ ಕ್ಷಣಕ್ಕೆ ಬೇಜಾರೇ ಹೊರ್ಟೋಯ್ತು ಒಂದೆರಡು ಪ್ರಶ್ನೆಗೆ. ಸೊ ಈಗ ಮೊಬೈಲ್ ಬಗ್ಗೆ ಒಂದು ವಿಚಾರ ಹೇಳಿದ್ರು. ಸೊ ನಾನು ಒಂದು ಸಣ್ಣ ಬುಕ್ಕು ಅಳಿಲ್ ಸೇವೆ ಅಂತ ಮಕ್ಕಳಿಗೋಸ್ಕರ, ಮಕ್ಕಳನ್ನು ಉಳಿಸಿ ಪರಿಸರ ಉಳಿಸಿ ಅಂತ ಒಂದು ಬುಕ್ ಬರೆದಿದ್ದೆ. ಅದರಲ್ಲಿ ಒಂದು ಪೇಜಲ್ಲಿ ಮೊಬೈಲ್ ಸಂಬಂಧಪಟ್ಟಂಗೆ ಹಾಕಿದ್ದೆ. ನಾನು ಕೂಡ ನನ್ನ ಮಕ್ಕಳು ಜನ್ಮ ತಾಳ್ದಾಗ ಈ ಭೂಮಿಗೆ ಬಂದ ಮೇಲೆ ಆವಾಗಲಿಂದ ಕೂಡ ರೂಢಿಸ್ಕೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ ಮನೆಯಲ್ಲಿ 4 ಜನ, ನಾವು ಅಪ್ಪ ಅಮ್ಮ ಒಂದು 6 ಜನ ಇದ್ದೇ ಇರ್ತೀವಿ, 6 ಮೊಬೈಲ್ ಇದ್ದೇ ಇರ್ತವೆ. ಸೊ ನಮ್ಗೆ ಅವಶ್ಯಕತೆ ಇರಲ್ಲ. ಮೇಯ್ನು ನಮ್ಮ ತಂದೆಯವರು ಹೆಡ್ ಆಫ್ the family ಅಂತ ಕರಿತೀವಿ. ಅವ್ರದ್ದೊಬ್ಬರದ್ದು ಒಂದು ಫೋನ್ ಬಿಟ್ಬಿಟ್ಟು ಇನ್ನೆಲ್ಲ ಫೋನು ಸ್ವಿಚ್ ಆಫ್ ಮಾಡೋದ್ರಿಂದ ಒಂದು ಭಾಳಷ್ಟು ಉಪಯೋಗ ಇರುತ್ತೆ, ಭಾಳಷ್ಟು ಉಪಯೋಗ ಇರುತ್ತೆ. ಅದು ಮೊದಲನೇದು ಹೇಳ್ತೀನಿ ನೋಡಿ, ಪಕ್ಷಿಗಳು. ಈಗ ಮಕ್ಳಿಗೆ ಗೊತ್ತಿರುತ್ತೆ, ಪಕ್ಷಿಗಳು ಸಾಮಾನ್ಯ ಮನೆ ಹತ್ರ ಬರುವಂಥ ಪಕ್ಷಿಗಳು ಹೆಸರು ಯಾರು ಹೇಳ್ತೀರಾ ಮಕ್ಕಳು ಯಾರಾದರೂ? ಹಾಂ, ಗುಬ್ಬಚ್ಚಿ, ಕರೆಕ್ಟು. ಈ ಗುಬ್ಬಚ್ಚಿದು ಭಾಳ ಗುಬ್ಬಕ್ಕನ ಕಥೆ ಎಲ್ಲ ಹೇಳೋರು ಅಜ್ಜಿ ತಾತಿರು, ಅದನ್ನೆಲ್ಲ ಕೇಳಿ ಖುಷಿ ಪಡ್ತಾ ಇದ್ದೋ. ಸೊ ಇದು ಮೊದಲನೇದು, ಇದೊಂದು ಗುಬ್ಬಚ್ಚಿಯನ್ನು ಈ ಥರದ್ದು ಸಣ್ಣ ಪಕ್ಷಿಗಳನ್ನು ನಾವು ಕಾಪಾಡ್ಬೋದು. ಆ ಪಕ್ಷಿಗಳಿದ್ದರೆ ಮನುಷ್ಯನಿಗೂ ಒಳ್ಳೆಯದು, ಪ್ರತಿಯೊಂದು ಒಂದಕ್ಕೊಂದು ಲಿಂಕ್ ಇರುತ್ತೆ.
ಅದ್ರ ಒಂದು ಸಂಬಂಧ ಈ ಭೂಮಿನಲ್ಲಿದೆ. ಸೊ ಆ ರೇಡಿಯೇಷನ್ನು ರಾತ್ರಿ ಹೊತ್ತು ಮೊಬೈಲಲ್ಲಿ ಜಾಸ್ತಿ ಹರಡೋದ್ರಿಂದ ಈ ಥರ ಪಕ್ಷಿಗಳ ಮೇಲೆ ಅಷ್ಟೊಂದು ಪ್ರಮಾಣ ಬೀಳುತ್ತೆ ಅಂದರೆ ಇನ್ನು ಮಕ್ಕಳಲ್ಲಿ ಎಷ್ಟೋ ಬೀಳಲ್ಲ. ಸೊ ಮಕ್ಕಳ ಕಾಂತಿಯನ್ನು ಹೃದಯ ಜಾಸ್ತಿ ಎಳ್ಕೊಳ್ಳೋದ್ರಿಂದ ಸೊ ಸಣ್ಣ ಮಕ್ಕಳು ಇದ್ದರೆ ದಯವಿಟ್ಟು ಮೊಬೈಲನ್ನು ತಂದೆ ತಾಯಿದ್ರು ಅಟ್ಲೀಸ್ಟ್ ಒಂದು 4 ಅಡಿ 5 ಅಡಿ ದೂರ ಇಡಬೇಕಾಗ್ತದೆ. ಸೊ ಇದನ್ನು ಫಾಲೋ ಮಾಡ್ಕೊತ ಬರ್ಬೋದು. ಯಾರ್ದಾದ್ರು ಒಂದು ಮೊಬೈಲು ಇಂಪಾರ್ಟೆಂಟ್ ಕಾಲ್ಸ್ ಬರ್ಬೋದು ಅಂತಂದರೆ ದೂರ ಇಟ್ಬಿಟ್ಟು ಆ ಮೊಬೈಲ್ನ ಆದಷ್ಟು ರಾತ್ರಿ ಹೊತ್ತಾದ್ರು ಸ್ವಿಚ್ ಆಫ್ ಮಾಡಿ ಒಂದು ಮೊಬೈಲ್ ಮಾತ್ರ ಇಟ್ಟು ಸಂಬಂಧಿಕರ ಜೊತೆ ಮಾತನಾಡಲಿಕ್ಕೆ ಇದನ್ನು ಫಾಲೋ ಮಾಡ್ತಾ ಬಂದರೆ ಮಕ್ಕಳಲ್ಲಿ ಮಾನಸಿಕವಾದಂಥ ಕಾಯಿಲೆಗಳನ್ನು ಒಂದು 90 ಭಾಗ ದೂರ ಮಾಡ್ಬೋದು. ಅವ್ರಿಗೆ ಯಾವುದೇ ರೀತಿ ಅದಷ್ಟೇ ಅಲ್ಲ, ಇನ್ನೂ ಭಾಳಷ್ಟು ಕಾಯಿಲೆಗಳು ಬರತಕ್ಕಂಥದ್ದು ನಮ್ಮ ಮೆಡಿಕಲ್ ಸೈನ್ಸಲ್ಲಿ ಹೇಳ್ತಾ ಇದ್ದಾರೆ. ಸೊ ಅದನ್ನೆಲ್ಲ ದೂರ ಮಾಡ್ತಾ ಬರ್ಬೋದು. ಇದನ್ನು ನೀವು ತುಂಬಾ ಇಂಪಾರ್ಟೆಂಟಾಗಿ ಪರಿಗಣಿಸಿ ಚಿಕ್ಕ ಮಕ್ಕಳು ಅಟ್ಲೀಸ್ಟ್ ಒಂದು 10 ವರ್ಷ 12 ವರ್ಷ ಬೆಳೆಯೋವರೆಗೂ ಆ ಮೊಬೈಲ್ನ ದೂರ ಇಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
All are really smart. You should hold each other's hand and you should stand in one single line. ಒಂದೇ ಒಂದು ಸಿಂಗಲ್ ಲೈನ್ ಅಲ್ಲಿ ನಿಂತ್ಕೋಬೇಕು. ಒಬ್ಬರ ಕೈಯಲ್ಲಿ ಒಬ್ರ ಕೈನ ಒಬ್ರು ಹಿಡ್ಕೊಂಡಿರ್ಬೇಕು, ಜನಗಳ ಕಡೆ ತಿರುಗಿರ್ಬೇಕು, ಇಷ್ಟೇ. ಬೇಗ, your time starts now. 5, 4, 3, 2, 1, 0, stop. ಮೊಬೈಲಲ್ಲೇ ಪ್ರಪಂಚ ಮುಗ್ದೋಯ್ತು. ಈಗ ಸ್ಪೀಡು ಅವ್ರದ್ದು ಜಾಸ್ತಿ ಆಗಿದೆ. ನೀವು 50-60 ವರ್ಷದಲ್ಲಿ ಮಾಡಿದ ಸಾಧನೆಯನ್ನ ಅವರು 5-10 ವರ್ಷಕ್ಕೆ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಅಷ್ಟು ಅಲ್ಟಿಮೇಟ್ ಸ್ಪೀಡಲ್ಲಿ ಇವತ್ತಿನ ಯುವ ಜನಾಂಗ ಇದೆ. ಹಾಗಾಗಿ ಇವತ್ತು ಎಷ್ಟು ಸ್ಪೀಡ್ ಆಗಿದ್ದಾರೆ ಅಂತ ನಿಮಗೆ ಗೊತ್ತಾದ ತಕ್ಷಣ ಇಲ್ಲಿ ಕೂತಿರೋರೆಲ್ಲ ನಾನ್ ಸ್ಟಾಪ್ ಚಪ್ಪಾಳೆ ಹೊಡಿತೀರಾ. ಯಾಕೆ ಅಂತ ಹೇಳಿದ್ರೆ ಇವರ ಸ್ಪೀಡ್ ನೋಡಿ ನಿಮಗೂ ಖುಷಿ ಆಗತ್ತೆ. ಇವರ ಸ್ಪೀಡ್ ಏನು ಅಂತ ನಿಮ್ಗೆ ಹೇಳ್ತೀವಿ. ಆದ್ರೂ ಕೆಲವ್ರು ಚಪ್ಪಾಳೆ ಹೊಡಿಯಲ್ಲ. ಯಾಕೆ ಗೊತ್ತಾ? ನಮಗ್ ಸಿಗ್ತಾ ಇದೆಯಾ ಪ್ರೈಸು ಅಂತ ಹೊಟ್ಟೆ ಕಿಚ್ಚಿರುತ್ತೆ, ಅವ್ರು ಹೊಡಿಯಲ್ಲ. ಆಯ್ತಾ? ಹೊಟ್ಟೆ ಕಿಚ್ಚಿಲ್ದೆ ಇರೋರೆಲ್ಲ ಚಪ್ಪಾಳೆ ಹೊಡಿತಾ ಇರಿ. Thank you. ಈಗ ಒಂದು ಸಿಂಪಲ್ ಆಟ. ಈಗ ಇವರೆಲ್ಲರೂ ಇವ್ರಿವ್ರ ಹೆಸರನ್ನ ಹೇಳ್ತಾರೆ. ಯಾರಿಗೆ ಜೋರಾಗಿ ಹೇಳ್ತಾರೆ ಅವರಿಗೆ ಬಹುಮಾನ ಸಿಗುತ್ತೆ.
ಶ್ರೇಷ್ಠ.
Very good.
ನಯನ.
ಎಷ್ಟು ಜೋರಾಗಿ ಹೇಳಿದ್ರು ಇವರು.
ನಯನ.
Very good.
Hiranmay. Nisarga. J Dhruvakumar. Deeksha. Manvi.
ನೀವು ಹೆಸರು ಹೇಳಿದ್ದ ಬೈದಿದ್ದ? ಓಕೆ.
Misha. Bhavana. Bhuvana. Lekhan.
ಜೋರಾಗಿ ಹೇಳ್ದವ್ರಿಗೆ ಪ್ರೈಸ್ ಇರೋದು, ಜೋರಾಗಿ ಹೇಳ್ಬೇಕು.
ಖುಷಿ. ನಿಧಿ.
ಮೈಕ್ ಎಲ್ಲಾರು ಕಚ್ಕಿಚ್ ಬಿಡ್ತಾರ ಅಂತ.
ಭುವನ್ ಕ್ಷತ್ರಿಯ. ಬದ್ರಿನಾಥ್. ಲಿಖಿತ್. ದಿಪ್ಪೇಶ್.
ರಚಿತ್, ತನ್ವಿಕ್, ಶುಭಿತ್.
ಯಾರು ಆ ಚಾಕ್ಲೇಟ್ ಅನ್ನ ತಿನ್ಬೇಡಿ, ಆಯ್ತಾ? ಎಲ್ಲರೂ ಹಾಗೆ ಇಟ್ಕೊಂಡಿರಿ. So you should keep very safely. ಈಗಲೇ ತಿನ್ಬಾರ್ದು, ಜೋಪಾನವಾಗಿ ಇಟ್ಕೊಂಡಿರ್ಬೇಕಾಯ್ತಾ? ಈಗಲೇ ತಿನ್ಬಾರ್ದು, ಯಾರುವೇ ಅದನ್ನ ತಿನ್ಬೇಡಿ, ಜೋಪಾನವಾಗಿ ಇಟ್ಕೊಂಡಿರಿ. ಬೇಗ ಎಲ್ರಿಗೂ ಸಿಗ್ತಾ? ಯಾರು ಫಸ್ಟ್ ತರ್ತಾರೋ ಅವ್ರಿಗೆ ಮಾತ್ರ ಪ್ರೈಸ್ ಕೊಡೋದು. ನೀವು ರೆಡಿ ಇರಿ ಅವ್ರಿಗೆ ಕೊಡಕ್ಕೆ. ಒಂದೇ ಒಂದು 1 ರೂಪಾಯಿ ನಾಣ್ಯ. ಬೇಗ ಫಾಸ್ಟ್ ಆಗಿ. Your time starts now. 10, 9, 8, 7, 6, 5, 4, 3, 2. Yes, congratulations. ನಿಮ್ಮ ಹೆಸರೇನು? ಬದ್ರಿನಾಥ್ ಅವರಿಗೆ ಬಹುಮಾನ. ನಿಮ್ಮೆಲ್ಲರ ಜೋರ್ ಚಪ್ಪಾಳೆ ಬರಲಿ. ನೀವು ತಗೊಂಡ್ ಬರ್ಬೇಕಾಗಿರೋದು ಒಂದೇ ಒಂದು ಲಿಪ್ಸ್ಟಿಕ್. ಬೇಗ ಲಿಪ್ಸ್ಟಿಕ್, ಲಿಪ್ಸ್ಟಿಕ್ ಬೇಗ ಫಾಸ್ಟ್ ಫಾಸ್ಟ್. 10, 9, 8, 7, 6, 5, 4, 3. Yes, congratulations. So ನಿಮ್ಮ ಹೆಸರೇನು? ತನ್ವಿಕ್ಗೆ ಪ್ರೈಸ್ ಸಿಕ್ಕಿದೆ. ನಿಮ್ಮೆಲ್ಲರ ಜೋರ್ ಚಪ್ಪಾಳೆ ಬರಲಿ ತನ್ವಿಕ್ಗೆ. ಸಿಂಗಲ್ ಸೇಫ್ಟಿ ಪಿನ್, ಬಟ್ಟೆಗೆ ಹಾಕೋ ಪಿನ್ನು. ಬೇಗ ಫಾಸ್ಟ್ ಆಗಿ. ಟೈಮ್ ಸ್ಟಾರ್ಟ್ಸ್ now. 9, 8, 7. Yes, congratulations. ನಿಮ್ಮ ಹೆಸರು? ಸುಭೀಕ್ಷ್. ಸುಭಿ ಪರ್ಸಲ್ಲಿ, ವ್ಯಾನಿಟಿ ಬ್ಯಾಗಲ್ಲಿ, ವ್ಯಾಲೆಟ್ ಅಲ್ಲಿ ಎಲ್ಲಾ ಕಡೆನೂ ಇರುತ್ತೆ. ಆ ತರ ವಸ್ತು ಕೇಳ್ತಾ ಇದ್ದೀನಿ. ನೀವು ಇವಾಗ ತಗೊಂಡ್ ಬರ್ಬೇಕಾಗಿರೋದು ಒಂದೇ ಒಂದು, ಯಾರ್ದಾದ್ರೂ ಪರವಾಗಿಲ್ಲ, ಪಾಸ್ಪೋರ್ಟ್ ಸೈಜ್ ಫೋಟೋ. ಬೇಗ ಫಾಸ್ಟ್ ಆಗಿ. ಟೈಮ್ ಸ್ಟಾರ್ಟ್ಸ್ now. 10, 9, 8. ಕೊಡ್ತೀನಿ. ಮಕ್ಕಳೆಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ, ಇಲ್ಲ ಅಂದ್ರೆ ಪ್ರೈಸ್ ಸಿಗಲ್ಲ. ಮಕ್ಕಳೆಲ್ಲ 5 ಸೆಕೆಂಡ್ ಒಳಗಡೆ ಹೋಗಿ ಚೇರಲ್ಲಿ ಕೂತಿರ್ಬೇಕು. ಮಕ್ಕಳು ಮಾತ್ರ, ಮಕ್ಕಳು ಮಾತ್ರ. ಕಾಯಿನ್ ಲೇಡೀಸ್ ಹತ್ರ ಇರಬೇಕು, ಕಾಯಿನ್ ಲೇಡೀಸ್ ಹತ್ರ ಇರಬೇಕು. ಮಕ್ಕಳು ಹೋಗಿ ಕೂತ್ಕೋಬೇಕು. ಕಾಯಿನ್ ಲೇಡೀಸ್ ಹತ್ರ ಇರಬೇಕು. ಫಾಸ್ಟ್ ಆಗಿ. 5. ಕಾಯಿನ್ ಲೇಡೀಸ್ ಹತ್ರ ಇರಬೇಕು, ನಾಣ್ಯ ಲೇಡೀಸ್ ಹತ್ರ ಇರಬೇಕು. ಬೇಗ ಫಾಸ್ಟ್ ಆಗಿ. ನೀವು ಮಾಡ್ಬೇಕಾಗಿರೋದಿಷ್ಟೇ ಈಗ. ಇಲ್ಲ ಇಲ್ಲ, 3 ಸಾಲುಗಳಲ್ಲಿ ಒಬ್ಬರ ಕೈ ಒಬ್ಬರು ಇಟ್ಕೊಂಡು ಅರ್ಧ ಅಡಿ ಇಷ್ಟಷ್ಟು ಡಿಸ್ಟೆನ್ಸ್ ಇರುವ ಹಾಗೆ ಒಬ್ಬರಿಗೊಬ್ಬರು ತಾಗದೆ 3 ಲೈನ್ ಮಾಡಬೇಕು. ಬರೀ 10 ಸೆಕೆಂಡಲ್ಲಿ, 10 ಸೆಕೆಂಡಲ್ಲಿ. ಬೇಗ ಫಾಸ್ಟ್ ಆಗಿ 3 ಲೈನು, ಬೇಗ 3 ಲೈನ್, ಬೇಗ ಫಾಸ್ಟ್ ಆಗಿ. ಟೈಮ್ ಸ್ಟಾರ್ಟ್ಸ್ ನಾವು. ಬೇಗ ಬೇಗ ಫಾಸ್ಟ್. 10, 9, 8, 7, 6, 5, 4, 3, 2, 1, 0. Stop. Okay, thank you very much. ನಿಮಗೆ ಯಾರಿಗೂ ಆಟನೂ ಇಲ್ಲ, ಪ್ರೈಸು ಇಲ್ಲ. ಪ್ರೈಸ್ ಕೊಡೋದು ನಿಮ್ಮನ್ನ ಕರ್ಕೊಂಡು ಬಂದಿದ್ದ ಮಕ್ಕಳಿಗೆ. ಸೊ ಹಾಗಾಗಿ ಮಕ್ಕಳಿಗೆ ಬಹುಮಾನ ಸಿಗತ್ತೆ ಅಂದಮೇಲೆ ನೀವೆಲ್ಲರೂ ಖುಷಿಯಾಗಿ ಪ್ರೀತಿಯಿಂದ ಆಟ ಆಡಬೇಕು, ಹೌದಲ್ವಾ? ನಿಮ್ಮ ಕೈಯಲ್ಲಿರುತ್ತೆ.
ಕಾಯಿನ್ ಅನ್ನ ಹೀಗೆ ನೀವು ಒಂದು ಸಾರಿ ಪ್ಲೇಸ್ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಮತ್ತೊಂದ್ಸಲಿ ಹಿಂದೆ ಮುಂದೆ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡಬಾರ್ದು. ಕಾಯಿನ್ ಒಂದ್ಸಲಿ ಇಟ್ಟ ಮೇಲೆ ಮುಗೀತು. ಕಾಯಿನ್ ಏನಾದ್ರೂ ಕೆಳಗ್ ಬಿದ್ರೆ ಸಿನ್ಸಿಯರ್ ಆಗಿ ನೀವು ನಿಂತಿರೋ ಜಾಗದಲ್ಲೇ ಸುಮ್ಮನೆ ನಿಂತ್ಕೊಂಡ್ಬಿಡಿ. ಯಾರುವೆ ಆಟದಲ್ಲಿ ಸಿನ್ಸಿಯಾರಿಟಿ ಇಂಪಾರ್ಟೆಂಟು, ನಿಮ್ಮ ಪ್ರಾಮಾಣಿಕತೆ ಇಂಪಾರ್ಟೆಂಟು. ಪ್ರಾಮಾಣಿಕರಿಗೆ ಬಹುಮಾನ ಸಿಗೋದು, ಹೌದಲ್ವಾ? ಹಾಗಾಗಿ ಕಾಯಿನ್ ಬಿದ್ದೋದ್ ಕೂಡಲೇ ನೀವು ನಿಂತಲ್ಲೇ ಅಟೆನ್ಷನ್ ಅಲ್ಲಿ ಸುಮ್ಮನೆ ನಿಂತ್ಕೊಂಡ್ಬಿಡಿ ಅಷ್ಟೇ, ಮೂವ್ ಆಗಬೇಡಿ, ಬೇರೆಯವರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಓಕೆ, 20 ಸೆಕೆಂಡ್ ಅಷ್ಟೇ ಬ್ಯಾಲೆನ್ಸ್ ಮಾಡಬೇಕಾಗಿರೋದು. ನಿಮ್ಮ ಸಮಯ ಈಗ ಶುರುವಾಗತ್ತೆ. 20, 19, 18. ಬೀಳ್ಸಿ ಮೇಡಮ್, ಬನ್ನಿ ಈ ಕಡೆ ಬನ್ನಿ. ಕಾಲ್ ಬಿಟ್ಟದವರು ಈ ಕಡೆ ಬಂದ್ಬಿಡಿ ಬೇಗ. ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಸಾರಿ ಅಲ್ಲೇ ನಿಂತ್ಕೊಳ್ಳಿ. ಬೇಗ ಬೇಗ ಬೀಳ್ಸಿ, ಬೇಗ ಬೇಗ ಬೀಳ್ಸಿ, ಈ ಕಡೆ ಬನ್ನಿ. 15, 14, 13, 12. ಬಿದ್ದೋದ್ಮೇಲೆ ಅಲ್ಲೇ ನಿಂತ್ಕೊಂಡ್ಬಿಡಿ ಸುಮ್ಮನೆ. ಹಾ, ಆ ಥರ ನಗಾಡ್ತಾ ಸುಮ್ಮನೆ ನಿಂತ್ಕೊಂಡ್ಬಿಡ್ಬೇಕು. 10, 9, 8, 7, 6, 5, 4, 3, 2, 1, 0. Stop. Congratulations, thank you sir. ಎಲ್ರಿಗೂ ಬಹುಮಾನ ವಿತರಣೆ ಆಗಿದೆ. ಬೇಗ ಕೆಳಗಡೆ ಪ್ರೈಸ್ ಅನ್ನ ತಗೊಂಡ್ಮೇಲೆ ಕೆಳಗಡೆ ಬಂದ್ಬಿಡಿ. ಬಹುಮಾನ ತಗೊಂಡವರು ಕೆಳಗಡೆ ಬಂದ್ಬಿಡಿ. Thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.